Welcome to Anant Kannada Cartoon.
At the end of the day.
ಏನ್ ನಡ್ಸಿ ಶೀಮಾ, ಏನ್ ನೀವ ಅಂತ ಕೂತ್ಬಿಟ್ಟಿಯಲ್ಲ? ಎಲ್ಲೋಗನ್ ಮಗ? ಏ ಬಾರ ಸಂಧ್ಯಾಕ, ಬಾ ಒಳಗ್ ಬಾ. ಯಾಕ ಈ ಕಡೆ ಇದೆಯವ? ಸ್ವಲ್ಪ ಬಜಾರ್ನಾಗ ಕೆಲಸ ಇತ್ತ, ಹೋಗಿದ್ದೆ, ಹಂಗೆ ಬಂದು ಹೋದ್ರೈತೆ ಅಂತ ಬಂದೆ. ನಿಮ್ಮ ಮಗನ ಜೀವನ ನೆನೆಸ್ತದ ಅಂತ ಬರ್ತೀನಿವ, ನೀವಂತೂ ಬರಂಗಿಲ್ಲ ನಮ್ಮ ಮನೆ ಕಡೆ. ಹೌದವ್ವ, ನಮಗೂ ಬರೋದಾಗಂಗಿಲ್ಲ, ಬಾ ಕೂಡ್ ಬಾ. ಅಂದಂಗ ನಿನ್ನ ಮಗ ಸೀನು ಎಲ್ಲೋಗ್ಯಾನ? ಅವನ ಜೀವನ ನೆನೆಸ್ತದ ಅಂತ ಬಂದೆವ ನಾನು, ಅವನೇ ಇಲ್ಲಲ್ಲ ಮನ್ಯಾಗ. ಈಗ ಹೋದ್ರು ನೋಡು, ಅವ್ರ ಪಪ್ಪ ಕರ್ಕೊಂಡು ಹೋದ್ರು. ನಮ್ಮ ಚಿಕ್ಕ ಮಾವನ ಮನೆಗೆ ಹೋಗ್ಬರ್ತೀನಿ ಅಂತ ಹೋಗ್ಯಾರ. ಹೌದಾ? ಯಾಕೆ ಅವ್ರ ಮನೆಗೆ ಯಾಕೆ ಹೋಗ್ಯಾರ? ಆಕಿ ನಮ್ಮ ಮಾವನ ಮಗಳು ಶ್ರುತಿ ಇಲ್ಲ, ಆಕಿನ ಮದುವೆ ಫಿಕ್ಸ್ ಆಗ್ಯದ, ಅದಕ್ಕೆ ಸುಮ್ ಭೇಟಿಯಾಗಿ ಬರ್ತೀನಿ ಅಂತ ಹೋಗ್ಯಾರ. ಅಯ್ಯ, ಮದುವೆ ಫಿಕ್ಸ್ ಆಯ್ತಾ? ಮೊನ್ನೆ ಬೇರೆ ಊರಾಗಿದ್ದಿದ್ದಿಲ್ಲ ಆಕಿ ಕಲೀಲಿಕ್ಕೆ? ಹೌದಕ್ಕಿ ಬೆಂಗಳೂರಾಗಿರ್ತಾಳ, ತೋರ್ಸೋ ಸಂಬಂಧ ಬಂದಿದ್ಲು ಇಲ್ಲಿ. ಆಕೆಗೆ ನೋಡ್ಲಿಕ್ಕೆ ಬಂದಿದ್ರು, ಹಂಗಾಗಿ ಬಂದಿದ್ಲು. ನೋಡ್ಕೊಂಡು ಹೋಗ್ಯಾರಲ್ಲ ಅವರು, ನೋಡೋಣನೇ ಒಪ್ಕೊಂಡೇ ಬಿಟ್ಟಾರ ಹಂಗೆ. ಅಲ್ಲ, ಮತ್ತೆ ಒಪ್ಕೊಂಡ್ರೆ ಎಂಗೇಜ್ಮೆಂಟ್ ಅದು ಏನಿಲ್ಲ, ಒಮ್ಮೆ ಮದುವೆನೇ ಮಾಡ್ತಾರಂತ ಏನು? ಹ್ಞೂ, ಆ ಹುಡುಗ ಅಮೇರಿಕದಾಗಿರ್ತಾನಂತ, ಈಗ ರಜೆ ಮೇಲೆ ಬಂದಾನ. 2 ತಿಂಗಳದಾಗ ಮದುವೆ ಮುಗಿಸ್ಬಿಡ್ರಿ, ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ರು. ಇವ್ರಿನ್ನ 3 ತಿಂಗಳಂತ ಟೈಮ್ ತಗೊಂಡು ಇನ್ನ 3 ತಿಂಗಳು ಉಳಿತು ಮದುವೆ. ಅಯ್ಯ, ಭಾರಿ ಆಯ್ತು ಬಿಡವ. ನೋಡೋಣ, 2 ತಿಂಗಳದಾಗ ಮದುವೆ ಮಾಡಂದ್ರೆ ಹೆಂಗ? ಚಲೋ ಅದ ಏನು ಮನಿತನ? ಮನಿತನ ಏನ್ ಕೇಳ್ತೇವ, ಭಾರಿ ಅದ ಮನಿತನ. ಬೆಂಗಳೂರಾಗ ಅಪಾರ್ಟ್ಮೆಂಟ್ ಅದಂತ. ಅವ್ರ ಅಪ್ಪ ನೌಕರಿ ಮಾಡ್ತದ, ರಿಟೈರ್ಡ್ ಆಗ್ಯಾನ. ಅವ್ರ ಒಂದೊಂದು ನೌಕರಿ ಮಾಡ್ತಾಳಂತ ಆಕಿನು. ಇನ್ನೊಂದು ವರ್ಷ ಏನ್ ಇರ್ಬೇಕು ಆಕಿಂದ ರಿಟೈರ್ಮೆಂಟು. ಇನ್ನೊಂದು ಅಮೇರಿಕದಾಗ ಪಗಾರ ಚಲೋ ಅದ, ಭಾರಿ ಅದ ಮನಿತನ. ಹೌದಾ? ಶ್ರೀಮಂತರ ಲೆಕ್ಕ, ಅವರು ಅಷ್ಟು ಶ್ರೀಮಂತರ ಅದಾರ, ಮತ್ತೆ ಇವರು ಅಷ್ಟೇ ಶ್ರೀಮಂತರ ಅದಾರ. ಶ್ರೀಮಂತರ ಶ್ರೀಮಂತರಿಗೆ ಕೂಡುದಲ್ಲವ, ಮಾಡ್ತಿರ್ಬೇಕು. ಹಂಗೇನ್ ಶ್ರೀಮಂತರ ಶ್ರೀಮಂತರಿಗೆ ಅಂತ ಅಲ್ ಬಿಡಾಕ. ಈಗ ಬಡವ್ರ ಹುಡುಗರ್ನು ಎಷ್ಟು ಮಂದಿ ಶ್ರೀಮಂತರ ಮದುವೆ ಆಗಕತ್ತಾರ ಹೇಳು? ಕನ್ಯೆ ಅಂತೂ ಭಾಳ ಡಿಮ್ಯಾಂಡ್ ಆಗ್ಯದಲ್ಲ ಈಗ, ಯಾವರ ಸಿಕ್ಕರೆ ಸಾಕನ್ನಂಗ ಆಗ್ಬಿಟ್ಟದ ಈಗ. ಹೌದು ಬಿಡು ಸೀಮಾ, ಆದ್ರೂ ಶ್ರೀಮಂತರಿಗೆ ಬಡವ್ರ ಹುಡುಗಿಯರ್ನ ಕೊಟ್ಟಿವಂದ್ರ ಕೀಳಾಗಿ ನೋಡ್ತಾರ ಯವ್ವ. ಅವ್ರಿಗೆ ಏನು ವರದಕ್ಷಿಣೆ ಬೇಡ ಅಂದ್ರ ಅವ್ರ ತಕ್ಕಂಗ ಒಂದಿಷ್ಟು ಬಂಗಾರ ಹಾಕ್ಬೇಕ ಇಲ್ಲ ಇವರು? ಹೌದು ಬಿಡು, ಅವ್ರು ಏನೋ ಅನ್ಲಿಲ್ಲ ಅಂದ್ರೂ ನಮಗ್ ಕೀಳರಿಮೆ ಕಾಡ್ತದ. ಮದುವೆಯರ ಚಂದ ಮಾಡಿಕೊಡ್ಬೇಕು, ಒಂದಿಷ್ಟು ಬಂಗಾರ ಹಾಕ್ಬೇಕು, ಅದು ಕರೆಯದ. ಇವರು ವರದಕ್ಷಿಣೆ ಬೇಡ ಅಂದಾರ, ಆದ್ರ 25 ತೊಲಿ ಬಂಗಾರ ಹಾಕ್ತೀನಂದಾರ ಇವರು. ಹೌದಿಲ್ಲ ನೋಡ್ ಮತ್ತ, 25 ತೊಲಿ ಬಂಗಾರ ಅಂದ್ರೆ ಏನ್ ಸುಮ್ನೆನಾ? ಈಗ 80,000 ರೂಪಾಯಿ ಅದ, ಎಷ್ಟಾತದ ನೋಡಿ ನೀನೇ ಲೆಕ್ಕ ಹಾಕು. ಹೌದು, ನಿನ್ನೆ ನಾನು ಆ ಕಡೆ ಮನೆಗೆ ಹೋಗಿದ್ದೆ, ಮಾಮಿಯರ ಮನೆಗೆ. ಅವ್ರು ಅದೇ ಹೇಳಿದ್ರು, ನಿಮ್ಮ ಅಕ್ಕ ತಂಗಿಯರ್ನು ಕರೆಸವ, ನನಗೆ ಎದಿ ಹೊಡೆದಂಗ ಆಗ್ಯದ, ಏನ್ ಮಾಡ್ಲಿ, 2 ತಿಂಗಳದಾಗ ಹೆಂಗ್ ಮಾಡ್ದ ಸೀಮಾ ಅಂತೇಳಿ ಭಾಳ ಎದಿ ಹೊಡೆದ್ ಬಿಟ್ಟಾರ ಅವ್ರು. ಅಯ್ಯ, ಈಗ ನಿಮ್ಮ ಅಕ್ಕ ತಂಗಿಯರ್ನ ಕರ್ಸಂತಾಳ ಆಕಿ? ಮನೆಗೆ ಹೋಗಿರ್ತೀವಿ, ಒಂದ್ ಕಪ್ ಚಾ ಮಾಡಂಗಿಲ್ಲ, ಒಳಗ್ ಬಾ ಅಂತ ಕರೆಯಂಗಿಲ್ಲ ಆಕಿ. ತನ್ನ ಶ್ರೀಮಂತಿಗೆ ಸೊಕ್ಕನೆ ಬಾಳ ಅದ, ಈಗ ಕೆಲಸ ಮಾಡಕ್ ಬರ್ಬೇಕಂತ ನಾವು. ಹೌದಾ? ನನಗೇನ್ ಅನ್ಸಿಲ್ ಬಿಡವ ಹಂಗ, ಅವರು ಚಲೋ ಅದಾರ ಅನಸ್ತದ. ಅವತ್ತ ನಿಮ್ಮ ಅಕ್ಕ ಬಂದಿದ್ಲವ ಈ ಕಡೆ ಮನೆ ಕಡೆ ಅಂತ ಅಂದ್ರು. ನೀನ್ ಒಳಗ್ ಕರೆದ್ರಂತ ಇಲ್ರಿ ಮಾಮಿ ಹೋಗ್ಬೇಕಂತ ಅರ್ಜೆಂಟ್ ಅದಂತ ಹೋದಂತಲ್ಲ ನೀ ಹಂಗೆ. ಹೇಳಿದ್ಲನು? ಹೌದು ಬಿಡು, ಕರೆದ್ಲು. ನಂದು ಒಂದ್ ಸ್ವಲ್ಪ ಅರ್ಜೆಂಟ್ ಇತ್ತು. ಆದ್ರೆ ಒತ್ತಾಯ ಮಾಡ್ಬೇಕವ, ನಾವಾದ್ರೆ ಎಷ್ಟು ಒತ್ತಾಯ ಮಾಡ್ತೀವಿಲ್ಲ. ಅಲ್ಲ, ಅಷ್ಟ್ ಶ್ರೀಮಂತರ ಹತ್ರ ರಗಡ್ ರೊಕ್ಕ ಅದಾವ, ಯಾರ ಪಳಾರ ಮಾಡೋರಿಗೆ ಹೇಳ್ಬೇಕ ಇಲ್ಲ? ಅಯ್ಯ, ಅವರು ಅದೇ ಅಂದ್ರು, ಪಳಾರ ಮಾಡೋರಿಗೆ ಹೇಳ್ಬಿಡ ಸೀಮಾ ಸುಮ್ಮ ಅಂತ. ನಾ ವೀಣಾರಿ ಫೋನ್ ಮಾಡಿದೆ, ಅವ್ರು ಖಾಲಿ ಇಲ್ಲ ಅಂತ. ಮತ್ತೆ ಯಾರ ಇದ್ರು ನೋಡ್ರಿ ಅಂತನು ಹೇಳ್ದೆ. ಎಲ್ಲಾರನ್ನ ಕೇಳಿದ್ನವ, ಯಾರು ಖಾಲಿ ಇಲ್ಲ ಅಂತಂದ್ರು. ಹಂಗಾಗಿ ಮತ್ತೆ ಏನ್ ಮಾಡ್ಬೇಕು ಅದಕ್ಕ? ಅಷ್ಟೇ ಕೆದಿ ಹೊಡಿತೀರಿ ಮಾಮಿ, ನಾವೇ ಮಾಡಮ್ ತಗೋರಿ. ಆ ಕಡೆ ಬಾವಜಿ ಮಕ್ಕಳು, ಈ ಕಡೆ ಈ ಬಾವಜಿ ಮಕ್ಕಳು ಬರ್ತಾರ, ನಾವೇ ಒಂದ್ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ರೆ ಆಯ್ತು ತಗೋರಿ ಮಾಮಿ ಅಂತ ಹೇಳಿನಿ. ನೀವೇ ಮಾಡ್ತೀರಿ? ಅಲ್ಲ ಸೀಮಿ, ಅಷ್ಟು ಮಾಡಕ್ ಆಗುತ್ತಾ ನಿಮ್ಗೆಲ್ಲರಿಗೆ? ಮದುವೆ ಪಳಾರ ಮಾಡೋದಂದ್ರೆ ಏನ್ ಸುಮ್ಮನೆ ಅಂತಿಕೊಂಡೆ ನೀನು? ಎಷ್ಟು ಹತ್ತತ್ತು ಕಿಲೋ ಮಾಡೋದಿರ್ತದ ಅಲ್ಲಿ.
ಅವರು ಮಾಮಿಯರನ್ನು ಅದೇ ಅಂದ್ರು, ಇಷ್ಟೆಲ್ಲ ಹೆಂಗ್ ಮಾಡಕ್ಕಾಗತ್ತಂತ. ಈಗ ಯಾರು ತಿಂತಾರಕ್ಕ ಅಷ್ಟು? ಅಷ್ಟು ಬ್ಯಾಡ್ರಿ ಮಾಮಿ, ಸ್ವಲ್ಪ ಸ್ವಲ್ಪ ಮಾಡಮಂತ ಹೇಳಿ ನಾನೇ. ಅಡಿಗೆಯವ್ರಿಗೆ ಒಂದು ಸ್ವೀಟ್ ಹೇಳ್ಬಿಟ್ರೆ ಆಯ್ತು ನಾಷ್ಟಾಕ್ ದೇವ್ರ ಊಟದ ದಿನ. ಮತ್ತ್ ಸ್ವಲ್ಪ ಸ್ವಲ್ಪ ನಾವೇನ್ ಬೇಕಾಗ್ತದ ಅದನ್ನ ಮ್ಯಾಲಿದು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾವು. ಹೇಳಿ ಬಂದ್ಬಿಟ್ಟೇನ ನೀನು. ನೀನೇ ನೀನೇ ಅಂದ್ಕನೆ ಗುಮ್ಮಿ ತಗೊಂಡು ನೀರಿ ನಿಂತಿರ್ತಿ ಸೀಮಿ. ಅಷ್ಟು ಹಚ್ಕೊಂಡು ಮಾಡ್ಬಾರ್ದಲೇ. ಅಲ್ಲಿ ಕೆಲಸ ಮಾಡಕ್ ಹೋಗು, ಮಗನಿಗೆ ಊಟ ಅದು ಮಾಡಿಸ್ಬೇಡ, ಅದು ಸರಿ ಸಾಯಣ ಆಗಲ್ದಕ್ಕ. ನೋಡಕಂತೇಳು, ನಿಮ್ಮ ಬಾವನ್ ಮಕ್ಳು ಬರ್ತಾರಂತೆಲ್ಲ, ಯಾರು ಬರಂಗಿಲ್ಲ, ಸೊಸ್ತೆರು ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ. ಅವ್ರವ್ರ ಕೆಲಸದಾಗ ನಾವು ಹಂಗ್ರಿ ಮಾಮಿ ಹಿಂಗ್ರಿ ಮಾಮಿ ಅಂತ ಕೂಡ್ತಾರ, ಮತ್ತ ನಿನ್ನ ತುರುಕ್ತಾರ ಅಲ್ಲಿ. ಏ ಹಂಗೇನಿಲ್ಲವಾ, ಮಾಡೋದಕ್ಕ ಮತ್ತೆ ಏನ್ ಮಾಡೋದು ಹೇಳು ಅಂದ್ರೆ ನಮಗೂ ಬಂದು ಸಹಾಯ ಮಾಡ್ತಾರ ಅವರು. ಕೈ ಸವಿತದನ್ನ ಮಾಡೋದ್ರಿಂದ, ಹೌದಿಲ್ಲ? ಅವ್ರಿಗೂ ಕರಿತೀನಿ ಎಲ್ಲರಿಗೆ, ಬಾವನ್ ಮಕ್ಳಿಗೆ ಬರ್ರಿ ಅಂತ. ಮುಂಜಾನೆ ಒಂಚೂರು ಏನಾರ ತಿನ್ಸ್ಕೊಂಡು ಹೋಗ್ತೀನಿ, ಅಲ್ಲೇ ಮನಿ ಇರ್ತದೆ ಹೆಂಗಿದ್ರು, ಊಟಕ್ಕೆ ಆ ಕಡೆ ಬಾ ಅಂತಾರ, ಅಲ್ಲೇ ಏನಾರ ಮಾಡ್ತೀವಿ. ಹೋಗ್ ಹೋಗ್, ನೀ ಎಲ್ಲಿ ನನ್ನ ಮಾತು ಕೇಳ್ತಿ? ನೀ ಯಾವಾಗ ಗಂಡನ ಮನೆ ಬಿಟ್ಟು ಕೊಡ್ತೀರಿ? ನೀ ತಯಾರಾಗಿ ನಿಂತಿರ್ತಿದ್ ಮಾಡ್ಬೇಕಂತ. ಮಾಡು ಮಾಡು, ನಿನಗೂ ಬೇಕಾಗ್ಯದ. ಏ ಹಂಗ್ಯಾಕಂತ ಯಾಕ? ಆದ್ರ ಗಂಡನ ಮನೆ ಅಲ್ವಾ, ಹಂಗೆ ಹೆಂಗ್ ಬಿಡಾಕ್ ಬರ್ತದ? ಪಾಪ ಮಾಮಿಯರ್ ಬಾಳ ಎದಿ ಹೊಡೆದ್ ಬಿಟ್ಟಾರ, ನೀನೇ ನೋಡ ಸೀಮಾ ಎಲ್ಲ ನಿಂತು ಮಾಡ್ಬೇಕು ಅಂತೇಳಿ ಜವಾಬ್ದಾರಿ ಒಬ್ಸ್ಯಾರ. ಮತ್ತೇನ್ ಮಾಡೋದು, ಮಾಡ್ಬೇಕಂತ ಮಾಡೀನಿ. ಮಾಡವಾ ಮಾಡ್, ಮನಿ ಸೊಸಿ ಅದಿದಿ, ಮತ್ತೆ ಬಿಡಾಕ ಹೆಂಗ್ ಬರ್ತದ? ಏ ಇನ್ನ ಬರ್ಲಿಲ್ಲ ಒಂದಿನ ಗಂಡ ಮಗ ನೋಡೋಬೇಕಂತ ನಾ ಬಂದ್ರ ನಡಿಲೆ ಅಂದ್ರ ನನಗೆ ಗೊತ್ತಾಗ್ತದವ. ಹೋಗ್ ಬರ್ತೀನಿ ಸೀಮಾ. ಏ ಕೂಡ ಹಿಂಗ್ಯಾಕ್ ಮಾಡ್ತಿ? ಸ್ವಲ್ಪ ಏನಾರ ತಿಂದು ಹೋಗಂತ ಕೂಡ ನಾಷ್ಟ ಮಾಡ್ತೀನಿ ಒಂದ್ ಸ್ವಲ್ಪ. ಏ ಬ್ಯಾಡವ, ನಾನು ನಾಷ್ಟ ಬೇಡ, ಊಟ ಮಾಡ್ಕೊಂಡು ಬಜಾರ್ಗೆ ಹೋಗಿದ್ದೆ, ನನಗೇನು ಹಶುವಾಗಿಲ್ಲಿನ, ಹೋಗ್ತೀನಿ ನಾನೀಗ, ಹೊತ್ತಾತದ ಮತ್ತೆ. ತಡಿ, ಒಂದ್ ಸ್ವಲ್ಪ ಚಾರ ಮಾಡ್ತೀನಿ ಒಂದು ಕಪ್ಪು. ಒಲ್ಲೆವ ಚಾವಲ್, ಯಾಕ ಪಿತ್ತದಂಗಾಗ್ಯದ ಭಾಳ. ಸಂಜೆಗೆ ಮತ್ತೆ 5ಕ್ಕೆ ಭಜನಿಗೆ ಹೋಗ್ಬೇಕು ನಾನು, ಹಂಗಾಗಿ ಹೋಗ್ತೀನಿ. ಅದೇ ನಿನ್ನ ಮಗನ್ ನೋಡೋಬೇಕಂತಾನೆ ಬಂದಿದ್ದೆ, ಬರ್ಲಿಲ್ಲ ನೋಡವ ಏನ. ಹೌದು ನೋಡ, ಏನ ಬರ್ಲಿಲ್ಲ. ಅಲ್ಲಿ ದೊಡ್ಡ ಮನೆ ಆಗ್ತದಲ್ಲ ಅಕ್ಕ, ಆಟ ಆಡ್ಕೋತ ಕೂತ್ ಬಿಡ್ತಾನವ. ಇವರು ಮಾವನ್ ಜೊತೆ ಮಾತಾಡ್ಕೋತ ಕೂತ ಕಾಣಿಸ್ತದ. ಮೊದಲು ಮಾತಾಡ್ಸ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಈಗ ಕಾಕ ಮಗ ಬಾರಿ ಒಂದಾಗ್ಯಾರ ಬಿಡ. ಹಿಂಗೆ ಸಂಬಂಧ ಅಂದಿದ್ ಒಂದ್ಸಲ ಹಂಗ ಒಂದ್ಸಲ ಹಿಂಗ ನಡೀದ, ಹೌದಿಲ್ಲ? ಹೌದೌದು, ಅದು ಕರೆ ಅದ. ನಡಿತೀನಿ ಸುಮ್ಮ ನಾನು.